ಸರ್, ಇದು ಒಂದು 1000 ಮರಿ ಸಾಕಿದರೆ ಒಂದು ತಿಂಗಳಲ್ಲಿ ನಾವು ನಮ್ಮ ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದು 60,000ರಿಂದ 70,000 ರೂಪಾಯಿ ಲಾಭ ತೆಗಿಬೋದು ಸರ್.
Okay sir.
ನಮಸ್ಕಾರ ವೀಕ್ಷಕರೇ, ನಾವೀಗ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ತಾಲೂಕಿನ ಯಲಬುರ್ಗಾ ಮುರುಡಿ ಮುಖ್ಯ ರಸ್ತೆಯಲ್ಲಿ ಇರುವಂತಹ ಗೆದಿಗೇರಿ ತಾಂಡದಲ್ಲಿರುವ ಶ್ರೀ ಲಕ್ಷ್ಮೀ ಫಾರ್ಮಿಂಗ್ನಲ್ಲಿದ್ದೇವೆ. ಸೊ ಇಲ್ಲಿ ಇವರು ಕೌಜುಗ ಸಾಕಾಣಿಕೆಯನ್ನ ಮಾಡ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನ ಫಾಲೋ ಮಾಡ್ತಾ ಇಲ್ಲ ಅಂದರೆ ದಯವಿಟ್ಟು ಫಾಲೋ ಮಾಡಿ ಅಂತ ಹೇಳ್ತಾ ಬನ್ನಿ ಈ ಒಂದು ವಿಡಿಯೋನ ಶುರು ಮಾಡೋಣ.
ಸರ್ ನಮಸ್ಕಾರ.
ನಮಸ್ತೆ ಸರ್.
ಸರ್, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ ಸರ್.
ಸರ್, ನಮ್ಮ ಹೆಸರು ನಾಗೇಶ್, ತಂದೆ ಪರಸಪ್ಪ ಚವ್ಹಾಣ್, ಗೆದಿಗೇರಿ ತಾಂಡ ನಮ್ಮದು, Yelburga taluk, district Koppal sir.
Okay, ನಿಮ್ಮ phone number sir?
Sir, 9743151194.
Okay sir, ಈಗ koujuga sakanike ಎಷ್ಟು ತಿಂಗಳುಗಳಿಂದ ಮಾಡ್ತಾ ಇದ್ದೀರಾ?
ಸರ್, 6 ತಿಂಗಳಿಂದ ಇದು koujuga sakanike ಮಾಡ್ತಾಯಿದ್ದೀವಿ ಸರ್.
ಓಕೆ ಸರ್, ಇದು ಕೌಜುಗದ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ಸರ್, ಇದು 30 ದಿವ್ಸಕ್ಕೆ ಬರುತ್ತೆ ಸರ್. ಇದು
ಹಾಂ, ಓಕೆ ಸರ್.
ಒಂದು 30 ದಿವಸ ಬೇಕು ಸರ್ ಇದು ಮೀಟ್ ಪ್ರಪೋಸಿಗೆ.
ಓಕೆ, ಮೀಟ್ ಪರ್ಪಸ್ಗೆ ಎಷ್ಟು ದಿವಸ ಆದಮೇಲೆ ಇದು ಮೊಟ್ಟೆ ಇಡೋಕ್ಕೆ ಶುರು ಮಾಡುತ್ತೆ ಸರ್?
ಹಾಂ ಸರ್. ಒಂದು 45 ದಿವ್ಸಕ್ಕೆ ಮೊಟ್ಟೆ ಇಡುತ್ತೆ ಸರ್ ಇದು.
45 ದಿವಸಕ್ಕೆ ಮೊಟ್ಟೆ ಇಡೋಕ್ಕೆ ಶುರು ಮಾಡುತ್ತೆ.
ಹೌದು ಹೌದು
ಒಂದು ವರ್ಷಕ್ಕೆ ಎಷ್ಟು ಅಂದಾಜು ಮೊಟ್ಟೆ ಇಡ್ಬೋದು ಸರ್?
ಸರ್, ಒಂದು 300 ಮೊಟ್ಟೆ ಇಡುತ್ತೆ ಸರ್ ಇದು.
ಓಕೆ ಸರ್, ಇದು ಬರೀ ಮಟನ್ ಪರ್ಪಸ್ಗೆ ಅಷ್ಟೇ ಸಾಕೋದಾ ಇಲ್ಲ ಮೊಟ್ಟೆ ಪರ್ಪಸ್ಗೂ ಸಾಕ್ತಾರಾ ಸರ್?
ಸರ್, ಮೊಟ್ಟೆಗೆ ಭಾಳ ಬೇಡಿಕೆ ಇದೆ ಸರ್, ಮೊಟ್ಟೆನೂ ತೊಗೊಂಡು ಹೋಗ್ತಾರೆ, ಮತ್ತು ಇದು ಕಟಿಂಗಿಗೂ ತೊಗೊಂಡು ಹೋಗ್ತಾರೆ ಸರ್.
ಓಕೆ ಸರ್, ಇದು ಏನು ಸೈಜಲ್ಲಿ ಇದು ಶೆಡ್ ಮಾಡ್ಕೊಂಡಿದ್ದೀರಿ ಸರ್ ನೀವು?
ಸರ್, ಇದು 10 by 10 ಇದೆ ಸರ್ ಇದು.
ಓಕೆ, 10 by 10 ಎಷ್ಟು ಸಾಕಿದ್ದೀರಿ ಸರ್ ಇಲ್ಲಿ?
1000 ಮರಿಗಳು ಇದೆ ಸರ್ ಇವಾಗ.
ಓ, ಇದು 1000 ಇದೆಯಾ ಸರ್ ಇಲ್ಲಿ?
ಹೌದು ಸರ್.
Okay sir. Sir, ಈಗ ನಾರ್ಮಲ್ ಆಗಿ ನಾವು ಕೋಳಿ ಸಾಕಾಣಿಕೆನೂ ಮಾಡ್ತೀವಿ ಅಂತ ಇಟ್ಕೊಳ್ಳಿ ಸರ್.
ಹಾಂ ಸರ್. ಹಾಂ ಸರ್.
ಅದಕ್ಕೆ ಇದಕ್ಕೆ ಕಂಪೇರ್ ಮಾಡಿಕೊಂಡ್ರೆ ಯಾವುದು ಬೆನಿಫಿಟ್ ಇರುತ್ತೆ ಸರ್, ಯಾವುದು ಈಸಿ ಇರುತ್ತೆ ಸರ್?
ಇದು ಕೌಜ್ಗ ಬಂದು ಸರ್, ಇದು ಭಾಳ ಫಾಸ್ಟ್ ಗ್ರೋತಿಂಗ್ ಸರ್. ಇದು 30 ದಿವಸದಲ್ಲಿ ಬಂದುಬಿಡುತ್ತೆ ಸರ್. ನಾವು ಈ ಮರಿಗಳನ್ನು ಬೆಂಗಳೂರಿಂದ ತರಿಸ್ತೀವಿ ಸರ್. ತೊಗೊಂಬಂದು 8 ದಿವಸ ಈ ಥರ ಹೀಟ್ ಇಡ್ಬೇಕು ಸರ್. ಇದಕ್ಕೆ ಲೈಟ್ ಹಾಕ್ಬೇಕು ಸರ್.
ಈ ಥರ ಲೈಟೆಲ್ಲ ಹಾಕಿದ್ದೀರಿ.
ಗ್ಯಾಸು ಒಂದು 4 ಬಲ್ಬ್ ಹಾಕ್ಬೇಕು ಸರ್. ಕರೆಂಟ್ ಇಲ್ಲ ಅಂದ್ರೂ ಇದು ಗ್ಯಾಸಿನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.
ಸೊ ಇದು ಗ್ಯಾಸಿಂದ ವ್ಯವಸ್ಥೆ ಮಾಡ್ಕೊಂಡಿದ್ದೀರಿ ಸರ್?
ಹೌದು ಸರ್.
ಅಂದರೆ ಯಾವ ಥರ ವರ್ಕೌಟ್ ಆಗುತ್ತೆ ಸರ್ ಇದು ಗ್ಯಾಸಿಂದ?
ಇದು ಗ್ಯಾಸ್ ಡೈರೆಕ್ಟಾಗಿ ಗ್ಯಾಸ್ ಇದು ಕೊಟ್ಬಿಟ್ರೆ ಸೊ ಹೀಟ್ ಬರುತ್ತೆ ಸರ್.
ಹಾಂ
ಇಲ್ಲಿ ಬೆಂಕಿ ಬರುತ್ತೆ, ಬೆಂಕಿ ಹತ್ಕೊಳ್ಳುತ್ತೆ.
ಹಾಂ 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 ಓಕೆ ಸರ್. ಸರ್, ಇದು ಮಾರ್ಕೆಟಿಂಗಲ್ಲಿ ಯಾವ ಥರ ಡಿಮ್ಯಾಂಡ್ ಇದೆ ಸರ್?
ತುಂಬ ಡಿಮ್ಯಾಂಡ್ ಇದೆ ಸರ್. 30 ದಿವಸಕ್ಕೆ ಬಂದುಬಿಡುತ್ತೆ ಸರ್. ಒಂದೇ ಟೈಮಿಗೆ ತೊಗೊಂಡು ಹೋಗ್ಬಿಡ್ತಾರೆ ಸರ್. ಹೊಸಪೇಟು, ಗದಗು ಇಲ್ಲ ಎಲ್ಲ ಭಾಳ ತೊಗೊಂಡು ಹೋಗ್ತಾರೆ ಸರ್.
ಓಕೆ ಸರ್, 30 ದಿವಸಕ್ಕೆ ಇದು ಎಷ್ಟು ಒಂದು ಅರ್ಧ kg ಬರುತ್ತೆ ಸರ್ ಇದು?
ಹ್ಞೂ ಸರ್, 250 ಗ್ರಾಮ್ ಬರುತ್ತೆ ಸರ್ ಇದು.
ಓಕೆ ಸರ್, ಇದ್ರದ್ದು ಫೀಡಿಂಗ್ ಯಾವ ಥರ ಕೊಡ್ತೀರಾ ಸರ್? ಅಂದರೆ ಇದಕ್ಕೆ ಏನಾದರೂ ವಿಶೇಷವಾದ ಫುಡ್ ಕೊಡ್ತೀರಾ, ಯಾವ ಥರ ಸರ್?
ಸರ್, ಇದಕ್ಕೆ ಬ್ರಾಯ್ಲರ್ ಫ್ರೀ ಸ್ಟಾರ್ಟರ್ ಅಂತ ಬರುತ್ತೆ ಸರ್.
Okay sir.
Starting ಒಂದು 8 ದಿವಸ ಇದನ್ನು ಫ್ರೀ ಸ್ಟಾರ್ಟರ್ ಹಾಕ್ಬೇಕು ಸರ್. ಬ್ರಾಯ್ಲರ್ದು ಕೋಳಿದು ಬರುತ್ತೆ ಅಲ್ಲ ಸರ್, ಅದನ್ನು ಹಾಕಿದರೆ ಓಕೆ ಸರ್.
ಹಾಂ ಸರ್. ಓಕೆ ಸರ್. ಆಮೇಲೆ ಇದ್ರದ್ದು ಹೆಂಗೆ ಸರ್, ಲಾಭದಾಯಕ ಇರುತ್ತಾ? ಒಂದು ತಿಂಗಳಿಗೆ ಸಾಕಿದರೆ ಎಷ್ಟು ಅಂದಾಜು ಲಾಭ ಗಳಿಸ್ಬೋದು ಸರ್?
ಸರ್, ಇದು ಒಂದು 1000 ಮರಿ ಸಾಕಿದರೆ ಒಂದು ತಿಂಗಳಲ್ಲಿ ನಾವು ನಮ್ಮ ಖರ್ಚು ಗಿರ್ಚು ಎಲ್ಲ ತೆಗೆದು ಒಂದು 60,000ರಿಂದ 70,000 ರೂಪಾಯಿ ಲಾಭ ತೆಗಿಬೋದು ಸರ್.
ಓಕೆ ಸರ್, ಇದು ಈ ಒಂದು ಕೌಜುಗದ ಮಾಂಸ ತಿನ್ನೋದ್ರಿಂದ ಏನೇನು ಬೆನಿಫಿಟ್ ಇದೆ ಸರ್?
ಸರ್, ಇದು ಕ್ಯಾಲ್ಸಿಯಂ ಇರುತ್ತೆ ಸರ್. ಇದು ಕೊಲೆಸ್ಟ್ರಾಲ್ ಇರೋಲ್ಲ ಸರ್ ಇದು. ಮತ್ತು ಇದು ಮೆಡಿಸಿನ್ಸಿಗೆ ತುಂಬ ಭಾಳ ಉಪಯೋಗ ಇದೆ ಸರ್ ಇದು.
ಓಕೆ ಸರ್, ಬಹಳಷ್ಟು ಜನರಲ್ಲಿ ಏನೋ ಒಂದು ತಿಳುವಳಿಕೆ ಇದೆ ಅಂದರೆ ಈ ಕೌಜ್ಗನ ಕಾಡಿಂದ ಹಿಡ್ಕೊಂಬಂದು ಮಾರ್ತಾರೆ, ಸೊ ಇದು ಕಾನೂನು ರೀತಿಲಿ ಇದು ಅಪರಾಧ ಅಂತ ತಿಳ್ಕೊಂಡಿದೆ ಸರ್. ಇದ್ರ ಬಗ್ಗೆ ಏನು ಹೇಳ್ತೀರಿ ಸರ್?
ಸರ್, ಇದು ನಾವು ಪರ್ಮಿಷನ್ ತಗೊಂಡು ಮಾಡೋದು ಸರ್. ಇದು ಕಾಡಿಂದ ಬಂದು ಏನು ಹಿಡ್ಕೊಳ್ಳಲ್ಲ ಸರ್. ಕಾಡಿಂದ ತೊಗೊಂಬಂದು ಮಾರಿದರೆ ಅದು ಕೇಸ್ ಇರುತ್ತೆ ಸರ್. ಇದು ಕಾಡಿಂದ ಹಿಡ್ಕೊಂಬಂದಿಲ್ಲ ಸರ್, ಇದು ಬೆಂಗಳೂರಿಂದ ತೊಗೊಂಬಂದಿರೋ ಸರ್. ಇದು Japanese quail ಅಂತ ಸರ್. ಇದು ಅದು ಸಾವಿರ ಸಾವಿರಗಟ್ಟಲೆ ಎಷ್ಟು ಮರಿ ತೊಗೊಂಬಂದು ಸಾಕೋಕ್ಕಾಗಲ್ಲ ಸರ್. ಅದು ಅಷ್ಟೊಂದು ಕಾಡಲ್ಲಿ ಸಿಗೋಕ್ಕೂ ಸಾಧ್ಯ ಇಲ್ಲ ಸರ್ ಇದು.
ಅಂದರೆ ಇದು ಸಾಕಾಣಿಕೆಗೋಸ್ಕರನೇ ಒಂದು ಅಭಿವೃದ್ಧಿ ಪಡಿಸಿರುವಂತಹ ತಳಿನ ಸರ್ ಇದು?
ಹೌದು ಸರ್, Japanese quail ಅಂತ ಸರ್ ಇದು.
ಓಕೆ ಸರ್. ಸರ್, ಈಗ ಈ ವಿಡಿಯೋ ನೋಡ್ಬಿಟ್ಟು ಯಾರಾದರೂ ನಾವು ಒಂದು koujuga sakanike ಮಾಡಬೇಕು ಅಥವಾ ಕೌಜುಗ ತಗೋಬೇಕು ಅಂತ ಯಾರಾದರೂ ಹೋಟ್ಲವರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೇಕಂದ್ರೆ ನಿಮ್ಮೊಂದು ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀರಾ ಸರ್?
ಹ್ಞೂ ಹ್ಞೂ ಸರ್, 9743151194.
ಓಕೆ ಸರ್, ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you sir.